ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಟು ಸುವರ್ಣ ಮಹೋತ್ಸವ ಹಾಗೂ ಮಕ್ಕಳ ಹಬ್ಬವನ್ನು ಹಳೆಯ ಸಂಘದ ವಿದ್ಯಾರ್ಥಿಗಳಿಂದ ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜನಪದ ಕಲಾವಿದ ರಾಮು ಮೂಲಗಿ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಎಸ್ಡಿಎಂಸಿ ಅಧ್ಯಕ್ಷ ವೀರೇಶ್ ಎಸ್ ಕುಬಸದ, ಉಪಾಧ್ಯಕ್ಷರಾದ ರೇಣುಕಾ ಪೊಗ್ಲಿ, ಮುಖ್ಯೋಪಾಧ್ಯಾಯರಾದ ಬಿಎಸ್ ಉಣಕಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಶಿಕ್ಷಣ ಗುಣಮಟ್ಟ
ದೂರದರ್ಶನದೊಂದಿಗೆ ವೀರೇಶ್ ಎಸ್ ಕುಬಸದ, ಹಳೆಯ ವಿದ್ಯಾರ್ಥಿಗಳು ಸೇರಿ ಸುವರ್ಣ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಶಾಲೆ ಬೆಳವಣಿಗೆಯಾಗಿರುವುದು ಸಂತಸದ ಸಂಗತಿ ಎಂದರು.
ಹಿಂಗಿರೋದ್ರಿಂದ ಒಂದು ಗಾಂಧಿನಗರ ಶಿಕ್ಷಣಕ್ಕೆ ಭಾಳ ಒತ್ತು ಕೊಟ್ಟೈತಿ. ಅದು ಗಾಂಧಿನಗರ ಅಂತ. ಅದ್ರ ನಿಮಿತ್ತವಾಗಿ ಸುವರ್ಣ ಮಹೋತ್ಸವವನ್ನು ನಾವೆಲ್ಲ ಸಹಯೋಗದೊಂದಿಗೆ, ನಮ್ಮ ಎಸ್ ಡಿ ಎಂ ಸಿಯ ಸಹಕಾರದೊಂದಿಗೆ, ಶಾಲೆಯ ಶಿಕ್ಷಕರೊಂದಿಗೆ ಇವತ್ತಿನ ದಿವಸ ನಾವು ಸುವರ್ಣ ಮಹೋತ್ಸವವನ್ನು ಅದ್ದೂರಿಯಿಂದ ಆಚರಿಸ್ತೀವಿ.
ಮೊದಲು ಕಿರಿಯ ಪ್ರಾಥಮಿಕ
ಹಳೆಯ ವಿದ್ಯಾರ್ಥಿಯಾದ ವಿಜಯ ಹರ್ತಿಮಠ್, ಶಾಲೆಯ ಪ್ರಥಮ ಗುರು ತಮ್ಮ ತಂದೆಯಾಗಿದ್ದರು ಎಂಬುದು ಹೆಮ್ಮೆಯ ಸಂಗತಿ. ಇದೀಗ ಶಾಲೆ ಸುವರ್ಣ ಮಹೋತ್ಸವ ಆಚರಿಸುತ್ತಿರುವುದು ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೂ ಖುಷಿಯ ವಿಷಯ ಎಂದರು.
ಆರರ ನಂತರ ಇದು ಹೆಣ್ಣು ಮಕ್ಕಳಿಗೂ ಅವಕಾಶವನ್ನು ಕೊಟ್ಟು ಇಡೀ ನವಲಗುಂದ ತಾಲೂಕಿಗೆ ಪ್ರಪ್ರಥಮ ಸ್ಥಾನದಲ್ಲಿರುವಂಥ ಒಂದು ದೊಡ್ಡ ಶಾಲೆಯಾಗಿ, ಅದು ಸರ್ಕಾರಿ ಶಾಲೆಯಾಗಿ ರೂಪುಗೊಂಡಿದೆ.
ನನಗೆ
ಪ್ರಭಾರ ಪ್ರಾಂಶುಪಾಲ ಎಸ್ಎಂ ಶಿರೂರು ತಾವು ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು ಈಗ ಇಲ್ಲಿಯೇ ಕೆಲಸ ಮಾಡುವ ಅವಕಾಶ ಸಿಕ್ಕಿದೆ ಎಂದು ತಿಳಿಸಿದರು.
ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮಕ್ಕಳಿಂದ ಎಕ್ಸಿಬಿಷನನ್ನು ಮತ್ತು ಪ್ರಾಣಿ ಜೀವಕೋಶ, ಸಸ್ಯ ಜೀವಕೋಶ, ಹಲವಾರು ಸಮ ಸಿಲೆಬಸ್ ತಮ್ಮ ಸಂಬಂಧಪಟ್ಟಂಗೆ ಬಹಳಷ್ಟು ವಿಷಯಗಳನ್ನು ಒಳಗೊಂಡಂತೆ ಎಕ್ಸಿಬಿಷನ್ ಮಾಡಲಾಗಿದೆ. ಮತ್ತು ಮಕ್ಕಳಿಗೆ ಅದೊಂದು ಇದರಿಂದ ಬಹಳ ಸ್ಫೂರ್ತಿದಾಯಕವಾಗಿದೆ.
ನಂಬರ್ ಎರಡು.
ಅಣ್ಣಿಗೇರಿ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿ ಎಎಂ ದೊಡ್ಡಮನಿ ಸರ್ಕಾರಿ ಶಾಲೆ ಸುವರ್ಣ ಮಹೋತ್ಸವವನ್ನು ಆಚರಿಸುತ್ತಿರುವುದು ಹಾಗೂ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಇವತ್ತಿಗೆ ಈ ಶಾಲೆ ಪ್ರಾರಂಭವಾಗಿ ಸುಮಾರು ಐವತ್ತೈದು ವರ್ಷಗಳು ಕಳೆದಿವೆ. ಆ ಒಂದು ನಿಮಿತ್ತವಾಗಿ ಇವತ್ತ ಶಾಲೆಯಲ್ಲಿ ನಾವು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನ ಬಹಳ ವಿಭಿನ್ನವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ.
ಇದಕ್ಕೂ ಮುನ್ನ ಮಕ್ಕಳಿಂದ ವಿಜ್ಞಾನ ಪ್ರದರ್ಶನ, ರಂಗೋಲಿಯಲ್ಲಿ ವಿವಿಧ ಅಂಗಾಂಗ ಚಿತ್ರ, ಸೂರ್ಯಗ್ರಹಣ, ಚಂದ್ರಗ್ರಹಣ ಸೇರಿದಂತೆ ವಿವಿಧ ವಸ್ತು ಪ್ರದರ್ಶನಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಬಂದಾಗ ಚಂದ್ರ ಕಾಣದಂತೆ ಮರೆಯಾಗುವುದೇ ಚಂದ್ರಗ್ರಹಣ.
This is a bird. These are leaves. These are fruits. Thank you.